Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ತುಂಬ ವೈರಲ್ ಆಗಿರುವಂತಹ, ಟ್ರೆಂಡಿಂಗಲ್ಲಿರುವಂತಹ ಖುಷ್ಬು ಮ್ಯಾಮ್ ಬ್ಯೂಟಿ ಸೀಕ್ರೆಟ್ ಆಯಿಲ್ನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಸ್ವತಃ ಖುಷ್ಬು ಮ್ಯಾಮ್ ಅವರೇ ಒಂದು ವಿಡಿಯೋದಲ್ಲಿ ಹೇಳಿರುವಂಥದ್ದು. ಮತ್ತು ನಾನು ಟೂ ಮಂತ್ಸ್ ಮುಂಚೆನೇ ಮಾಡಿ, ನಾನು ಟ್ರೈ ಮಾಡಿ ನನಗೆ ಬೆಸ್ಟು ರಿಸಲ್ಟ್ ಕೊಟ್ಟ ಮೇಲೆ ಈ ಆಯಿಲ್ನ ನಿಮಗೆ ತೋರ್ಸೋಣ ಅಂತ ಬಂದಿದ್ದೀನಿ. ಈ ಆಯಿಲ್ನ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ ಬನ್ನಿ. ಈಗ ಆಯಿಲ್ನ ಮಾಡೋಕ್ಕೆ ಮುಖ್ಯವಾಗಿ ಕೊಬ್ಬರಿ ಎಣ್ಣೆ, ಕ್ಯಾರೆಟು, ಬೀಟ್ರೋಟು ಮತ್ತು ಆರೆಂಜ್ ಸಿಪ್ಪೆನ ತಗೊಂಡಿದ್ದೀನಿ. ಇವಾಗ ಒಂದು ಸ್ಟವ್ ಮೇಲೆ ಪಾತ್ರೆನ ಮಾಡಿಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಕೊಬ್ಬರಿ ಎಣ್ಣೆನ ನೀವು ಪ್ಯೂರಾಗಿರೋದೇ ತೊಗೊಂಡ್ರೆ ಒಳ್ಳೆಯದು. ಕೊಬ್ಬರಿ ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಆರೆಂಜ್ ಸಿಪ್ಪೆನ ಸೇರಿಸ್ಕೊತಾ ಇದ್ದೀನಿ. ಆರೆಂಜ್ ಸಿಪ್ಪೆ ಸೇರಿಸ್ಕೋಬೋದು. ಆಮೇಲೆ ನೀವು ಬಾದಾಮಿ ಎಣ್ಣೆನೂ ಕೂಡ ಬಳಸ್ಬೋದು. ಇದಕ್ಕೆ ನಾನು ಬಾದಾಮಿ ಎಣ್ಣೆನ ಯೂಸ್ ಮಾಡ್ತಾಯಿಲ್ಲ, ಬರೀ ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಈ ಎಣ್ಣೆಗೆ ಎರಡು ಚಿಕ್ಕ ಚಿಕ್ಕದಾಗಿರುವಂತಹ ಕ್ಯಾರೆಟ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಬೀಟ್ರೋಟ್ನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಸಣ್ಣ ಉರಿಲಿ ಇಟ್ಕೊಂಡು ಕೈನ ಆಡಿಸ್ಕೊಂಡು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕು ಅದನ್ನು. ಅದು ತುಂಬ ಟೈಮ್ ಹಿಡಿಯುತ್ತೆ ಈ ಎಣ್ಣೆ ರೆಡಿ ಆಗೋಕ್ಕೆ. ನೋಡ್ತಾ ಇರ್ಬೋದು, ಈ ಥರ ಸಣ್ಣ ಉರಿನಲ್ಲಿ ಬೇಯಿಸ್ಕೋಬೇಕು. ನೀವು ಮನೇಲಿ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ಒಂದು ಫಿಫ್ಟೀನ್ ಡೇಸಲ್ಲೇ ನಿಮಗೆ ಬೆಸ್ಟು ರಿಸಲ್ಟ್ ಕೊಡ್ತದೆ. ಯಾರಿಗೆಲ್ಲ ಪಿಗ್ಮೆಂಟೇಷನ್ ಇರುತ್ತೋ, ಇಲ್ಲ ಡಾರ್ಕ್ ಸರ್ಕಲ್ ಇರುತ್ತೋ, ಕಪ್ಪು ಕಪ್ಪು ಕಲೆಗಳಿರುತ್ತೋ ಅವೆಲ್ಲ ಮಾಯ ಆಯ್ತವೆ. ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡ್ತಾಯಿದ್ದೀನಿ ಇದಕ್ಕೆ. ತುಂಬ ಒಳ್ಳೆ ರಿಸಲ್ಟು. ನೀವು ಬೇರೆ ಕಡೆ ಕಾಸ್ಟ್ಲಿ ಸಿರಮ್ಗಳನ್ನ ತಗೊಂಡು ಬಳಸೋದ್ಕಿಂತ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ, ಒಳ್ಳೆ ರಿಸಲ್ಟು ಅಂತಲೇ ಹೇಳ್ಬೋದು. ಇದನ್ನು ನೋಡ್ತಾ ಇರ್ಬೋದು, ಈಗ ಆಗಿದೆ, ಎಣ್ಣೆ ಎಲ್ಲ ಬಿಟ್ಕೊಂಡು ಬಂದಿದೆ, ಈಗ ರೆಡಿಯಾಗಿದೆ. ಈ ಥರ ಆದಾಗ ಅದನ್ನು ತಣ್ಣಗಾಗೋಕ್ಕೆ ಸ್ಟೋವ್ ಆಫ್ ಮಾಡಿ ಬಿಡಬೇಕು. ಸ್ಟೌವೆಲ್ಲ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡೋಣ. ಈಗ ತಣ್ಣಗಾಗಿದೆ, ಅದನ್ನು ಸೋದಿಸ್ಕೋಬೇಕು ಸೋದಿಸ್ಕೋಬೇಕು. ನೋಡ್ತಾ ಇರ್ಬೋದು ಯಾವ ಕಲರ್ ಬಂದಿದೆ ಅಂತ ಹೇಳ್ಬಿಟ್ಟು. ಬೀಟ್ರೋಟು ಕಲರ್ ಬಿಡಲ್ಲ ಅದು. ಇಲ್ಲಿ ನೋಡ್ಬೋದು, ನಾನು ಟೂ ಮಂತ್ಸ್ ಬಳಸಿದೆ ಅಂತ ಹೇಳಿದ್ನಲ್ಲ, ಇಷ್ಟು ಖಾಲಿ ಆಗಿದೆ. ನಾನು ಟೂ ಮಂತ್ಸ್ ಬಳಸಿ ನಾನು ಇವಾಗ ಯಾವ ರೀತಿ ಹಚ್ಚೋದು ಅಂತ ತೋರಿಸ್ಕೊಡ್ತೀನಿ. ನನಗೆ ಫಸ್ಟು ಪಿಗ್ಮೆಂಟೇಷನ್ನು, ಡಾರ್ಕ್ ಸರ್ಕಲು ಜಾಸ್ತಿ ಇತ್ತು, ಹಚ್ಚಿ ಹಚ್ಚಿ ಕಮ್ಮಿ ಆಗಿದೆ. ಇವಾಗ ನೋಡ್ತಾ ಇರ್ಬೋದು, ಈ ಥರ ಎಣ್ಣೆನ ತಗೊಂಡು ಎಲ್ಲ ಕಡೆ ಹಚ್ಕೊಂಡು ಈ ಥರ ಮಸಾಜ್ ಮಾಡಬೇಕು. ಚೆನ್ನಾಗಿ ಮಸಾಜ್ ಮಾಡೋದಷ್ಟು ಬೆಸ್ಟು ರಿಸಲ್ಟ್ ಕೊಡ್ತದೆ ನಿಮಗೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಮುಖ್ಯವಾಗಿ ಮಸಾಜ್ ಮಾಡೋದ್ರಿಂದನೇ ಒಂದು ಹತ್ತರಿಂದ ಹದಿನೈದು ನಿಮಿಷ ಮಸಾಜ್ ಮಾಡಬೇಕು. ಕಣ್ಣು ಸುತ್ತ ಮತ್ತು ಕತ್ತಿಗೆ ಮತ್ತು ಕೈಗೂ ಸುಧಾ ನೀವು ಅಪ್ಲೈ ಮಾಡ್ಬೋದು. ಮಕ್ಳಿಗೂ ಕೂಡ ಈ ಎಣ್ಣೆನ ಹಚ್ಚಿ ನೋಡಿ ಎಷ್ಟು ಬೆಸ್ಟು ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬಿಟ್ಟು. ಈಗ ಒನ್ ಅವರ್ ಆಗಿದೆ. ಒನ್ ಅವರ್ ಆದಮೇಲೆ ಮುಖನ ತೊಳ್ಕೊಬಂದಿದ್ದೀನಿ. ಇದನ್ನು ನೀವು ನೈಟ್ ಮನ್ಕೊಳ್ಳೋಕೆ ಮುಂಚೆನಾದ್ರೂ ಹಚ್ಬೋದು, ಬೆಳಗ್ಗೆ ಮುಖ ತೊಳಿಬೋದು. ಇಲ್ಲಾಂತಂದರೆ ನೀವು ಸ್ನಾನ ಮಾಡೋಕ್ಕೂ ಮುಂಚೆ ಒನ್ ಅವರ್ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿ ನೀವು ಸ್ನಾನ ಮಾಡ್ಕೋಬೋದು. ಏನು ನೋಡಿದ್ರಲ್ಲ ಈ ವಿಡಿಯೋ ಸ್ವಲ್ಪನಾದ್ರು ಇಷ್ಟ ಆಗಿದರೆ ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ. Thank you for watching. Bye.